ಹಾಗೆ ಎಲ್ರಿಗೂ ನಮಸ್ಕಾರ. So R C B into finals ಅಂತಾನೆ ಹೇಳ್ಬಹುದು. ಸೊ ಆರ್ ಸಿ ಬಿ ತಂಡ ಸೊ ಫೈನಲ್ಗೆ ಎಂಟರ್ ಆಗಿದ್ದಾರೆ. ಅಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಮತ್ತೆ ಇವಾಗ ಆರ್ ಸಿ ಬಿ ವುಮೆನ್ಸ್ ತಂಡ ಸೊ ಫಿನಾಲೆಗೆ ಸೊ ಎಂಟರ್ ಆಗಿದೆ ಡಬ್ಲ್ಯೂ ಪಿ ಎಲ್ ಅಲ್ಲಿ ಅಂತಾನೆ ಹೇಳ್ಬಹುದು. ಅಂಡ್ ಸೊ ಇವತ್ತಿನ ಪಂದ್ಯ so U P Warriors and R C B women's ಪಂದ್ಯ ಮಧ್ಯದ ನಡೆದಂತಹ ಪಂದ್ಯದಲ್ಲಿ ಸೊ ಆರ್ ಸಿ ಬಿ ತಂಡ ಸೊ ಎಂಟು ವಿಕೆಟ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿ ಅಂಡ್ ಇಪ್ಪತ್ನಾಲ್ಕರ ನಂತರ ಸೊ ಎರಡ್ ಸಾವಿರದ ಇಪ್ಪತ್ತಾರ ಡಬ್ಲ್ಯೂ ಪಿ ಎಲ್ ಅಲ್ಲಿ ಸೊ ಮೊದಲ ತಂಡವಾಗಿ ಫಿನಾಲೆನ ತಲುಪಿದ್ದಾರೆ ಅಂತಾನೆ ಹೇಳ್ಬಹುದು. ಅಂಡ್ ಈ ಒಂದು ಆರ್ ಸಿ ಬಿ ಫಾರ್ಮ್ ನೋಡ್ತಾ ಇದ್ರೆ ಸೊ ಆ ಒಂದು ಕಪ್ ಎತ್ತುವಂತ ಒಂದು ದಿನ ಬೇಗ ಬರಲಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂದ್ರೆ ಫಾರ್ಮ್ ಸಖತ್ತಾಗಿದೆ, ಬೌಲಿಂಗಲ್ಲಿ ಸ್ವಲ್ಪ ಎಲ್ಲೋ ವೀಕ್ ಅಂತ ಅನ್ನಿಸ್ತಾ ಇದೆ. ಬಟ್ ಕೆಲವೊಂದನ್ನ ಬದಲಾವಣೆಗಳನ್ನ, ಕೆಲವೊಂದು ತಿದ್ದುಪಡಿಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ಸರಿಪಡಿಸ್ಕೊಂಡು ಸೊ ಈ ಪಂದ್ಯದಲ್ಲಿ ಅದ್ಭುತವಾಗಿ ಆಡಿದ್ರು ಅಂತಾನೆ ಹೇಳ್ಬೋದು. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸೊ ಕೊನೆಯ ಲಾಸ್ಟ್ ಒಂದು ಟೂ ಮ್ಯಾಚಸ್ ಅಲ್ಲಿ ಸೊ ಸೋಲನ್ನು ಅನುಭವಿಸಿದ್ರು. ಒಂದು ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಗಿತ್ತು, ಇನ್ನೊಂದು ಬೌಲಿಂಗ್ ಅಲ್ಲಿ ಅಂಡ್ ಫೀಲ್ಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಕಳಪೆ ಪ್ರದರ್ಶನ ಕಂಡಿದ್ರು ಆರ್ ಸಿ ಬಿ ಅವರು. ಬಟ್ ಈ ಒಂದು ಪಂದ್ಯದಲ್ಲಿ ಬೌಲಿಂಗ್ ಆದ್ರೂ ಆಗಿರ್ಬೋದು, ಫೀಲ್ಡಿಂಗ್ ಆದ್ರೂ ಆಗಿರ್ಬೋದು, ಬ್ಯಾಟಿಂಗ್ ಆದ್ರೂ ಆಗಿರ್ಬೋದು, ಅದ್ಭುತವಾಗಿರುವಂತಹ ಒಂದು ಪ್ರದರ್ಶನ ಕೊಟ್ಟು ಸೊ ಯು ಪಿ ವಾರಿಯರ್ಸ್ ವಿರುದ್ಧ ಒಂದು ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ ಅಂತಾನೆ ಹೇಳ್ಬೋದು. ಓಕೆ, ಅಂಡ್ ಇವತ್ತಿನ ಪಂದ್ಯದ ಬಗ್ಗೆ ಮಾತಾಡೋಣ. ಅಂಡ್ ಟಾಸ್ ಗೆದ್ದಂತಹ ಆರ್ ಸಿ ಬಿ ತಂಡದ ನಾಯಕಿ ಸ್ಮೃತಿ ಮಂದಣ್ಣ ಅವರು ಬೌಲಿಂಗ್ ನ ಆಯ್ಕೆ ಮಾಡ್ಕೊಂತಾರೆ. ಅದೇ ರೀತಿಯಲ್ಲಿ ಫಸ್ಟ್ ಬ್ಯಾಟಿಂಗ್ ಬಂದಂತಹ ಯು ಪಿ ವಾರಿಯರ್ಸ್ ಅವರು ಮೆಗ್ ಲ್ಯಾನಿಂಗ್ ಅಂಡ್ ಸೊ ದೀಪ್ತಿ ಶರ್ಮಾ ಅದ್ಭುತವಾಗಿರುವಂತಹ ಒಂದು ಸ್ಟಾರ್ಟ್ ನ ಕೊಡ್ತಾರೆ. ಸೆವೆಂಟಿ ಫೋರ್ ರನ್ಗಳನ್ನ ಮಾಡ್ತಾರೆ ಎಂಟು ಓವರ್ಲಿ, ಆಲ್ಮೋಸ್ಟ್ ಒಂಬತ್ತು ಒಂದು ರನ್ಸ್ ಪರ್ ಓವರ್ ಮಾಡ್ತಾರೆ. ಬಟ್ ಯಾವಾಗ ಮೆಗ್ ಲ್ಯಾನಿಂಗ್ ಅವರು ಔಟ್ ಆಗ್ತಾರೆ, ಅದಾದ್ಮೇಲೆ ಸೊ ವಿಕೆಟ್ಗಳ ಸುರಿಮಳೆನೆ ಅಂತಾನೆ ಹೇಳ್ಬೋದು. ಒಂದಾದ್ಮೇಲೆ ಒಂದು ಸೊ ದೀಪ್ತಿ ಶರ್ಮಾ ಬಿಟ್ರೆ ಯಾರು ಕೂಡ ನಿಂತ್ಕೊಂಡು ಆಡ್ಲೇ ಇಲ್ಲ ಅಲ್ಲಿ. ಸೊ ವಿಕೆಟ್ಗಳ ಮೇಲೆ ವಿಕೆಟ್ ಹೋಗಿರುವಂಥದ್ದೇನೆ. ಸೊ ದೀಪ್ತಿ ಶರ್ಮಾ ಮಾತ್ರ ಫಿಫ್ಟಿ ಫೈವ್ ರನ್ಗಳನ್ನ ಮಾಡ್ತಾರೆ ಫಾರ್ಟಿ ತ್ರೀ ಡೆಲಿವರೀಸಲ್ಲಿ ಒನ್ ಟ್ವೆಂಟಿ ಸೆವೆನ್ ಸ್ಟ್ರೈಕ್ ರೇಟಲ್ಲಿ. ಸೊ ದೀಪ್ತಿ ಶರ್ಮಾ ಕೊನೆವರೆಗೂ ಕೂಡ ಇದ್ರು, ಬಟ್ ಆದರೂ ಕೂಡ ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಸೊ ಒಂದು ರೀತಿಯಲ್ಲಿ so one twenty seven strike ರೇಟಲ್ಲೇ bat ಮಾಡಿರುವಂಥದ್ದು. ಮೆಗ್ ಲ್ಯಾನಿಂಗ್ ಔಟ್ ಆದಮೇಲೆ ಸೊ ಕೆಳಗಡೆಗೆ ಬಂದಂತಹ ಯಾವ ಒಂದು ಬ್ಯಾಟ್ಸ್ಮನ್ನು ಕೂಡ ಸೊ ಅಂಥ ಒಂದು ಒಳ್ಳೆ ಪ್ರದರ್ಶನ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ so one almost one sixty one seventy ಆಗಬೇಕಾಗಿದ್ದಂಥ score one forty ತ್ರೀಗೆ end ಆಗುತ್ತೆ. ಸೊ ಯು ಪಿ ವಾರಿಯರ್ಸ್ ಅವರ ಒಂದು ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇಲ್ಲಿ ಬೌಲಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ತುಂಬ ಸಖತ್ತಾಗಿ ಬೌಲಿಂಗ್ ಮಾಡಿರುವಂಥದ್ದು ಅಗೇನ್ ಸೊ ಆ್ಯಸ್ ಯೂಶುವಲ್ ಆಗಿ ಲಾರೆನ್ ಬೆಲ್ ಅವರು. ಸೊ ನಾಲ್ಕು ಓವರಲ್ಲಿ ಇಪ್ಪತ್ತೊಂದು ರನ್ಗಳನ್ನು ಮಾತ್ರ ಕೊಟ್ಟು ಒಂದು ವಿಕೆಟ್ನ ತೆಗಿತಾರೆ. ಆ್ಯಂಡ್ ಈ ಒಂದು ಸೀಸನಲ್ಲಿ ಲಾರೆನ್ ಬೆಲ್ ಆರ್ ಸಿ ಬಿಗೆ ಒಂದು ಒಳ್ಳೆ ಬೌಲರ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಫೈವ್ ಪಾಯಿಂಟ್ ಟೂ ಎಕನಾಮಿ ಇದೆ ಇವತ್ತಿನ ಮ್ಯಾಚಲ್ಲಿ. ಆ್ಯಂಡ್ ಈ ಸೀಸನ್ ತೆಗೆದು ನೋಡ್ತಾ ಇದ್ರು ಕೂಡ ಫೈವ್ ಪಾಯಿಂಟ್ ಸಿಕ್ಸ್ ಏಟ್ ಅಂದರೆ ಆಲ್ಮೋಸ್ಟ್ ಸಿಕ್ಸ್ ಒಳಗಡೆನೇ ಇದೆ ಅವ್ರದ್ದು. ಇಡೀ ಸೀಸನ್ ತೊಗೊಂಡ್ರು ಕೂಡ ಹನ್ನೊಂದು ಹನ್ನೆರಡು ವಿಕೆಟ್ ತೆಗೆದಿದ್ದಾರೆ. ಅದ್ಭುತವಾಗಿರುವಂಥ ಒಂದು ಬೌಲಿಂಗ್ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಶ್ರೇಯಾಂಕ ಪಾಟೀಲ್ ಅಗೇನ್ ನಾಲ್ಕು ಓವರಲ್ಲಿ ಇಪ್ಪತ್ತೇಳು ರನ್, ಒಂದು ವಿಕೆಟು. ಆ್ಯಂಡ್ ನಡೀನ್ ಡಿ ಕ್ಲರ್ಕ್ ಅವರು ಕೂಡ ಅಷ್ಟೇ ಈ ಸೀಸನ್ ಅಲ್ಲಿ ಅದ್ಭುತವಾಗಿರುವಂಥ ಒಂದು ಬೌಲಿಂಗ್ನ ತಗೊಂಡು ಬಂದಿದ್ದಾರೆ. ಜೊತೆಗೆ ಬ್ಯಾಟಿಂಗ್ ಕೂಡ ಅದ್ಭುತವಾಗಿ ಮಾಡ್ತಾರೆ. ನಾಲ್ಕು ಓವರಲ್ಲಿ ಇಪ್ಪತ್ತೆರಡು ರನ್ನು, ನಾಲ್ಕು ವಿಕೆಟ್ಗಳನ್ನ ತೆಗಿತಾರೆ. ಫೈವ್ ಪಾಯಿಂಟ್ ಫೈವ್ ಒಂದು ಎಕನಾಮಿ ಇರುವಂಥದ್ದು ಅದ್ಭುತವಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಬೋನಸ್ ಅನ್ನೋ ರೀತಿಯಲ್ಲಿ ಇವತ್ತು ಗ್ರೇಸ್ ಹ್ಯಾರಿಸ್ ಕೂಡ ಬೌಲಿಂಗ್ ಮಾಡ್ತಾರೆ. ಮೂರು ಓವರಲ್ಲಿ ಇಪ್ಪತ್ತೆರಡು ರನ್ನು, ಎರಡು ವಿಕೆಟ್ಗಳು ಕೂಡ ತೆಗಿತಾರೆ. ಅಂಡ್ ಅದ್ಭುತ ಅಂತಾನೆ ಹೇಳ್ಬೋದು. ಇವತ್ತು ಆರ್ ಸಿ ಬಿ ಬೌಲಿಂಗ್ ಆದ್ರೂ ಆಗಿರ್ಬೋದು, ಫೀಲ್ಡಿಂಗ್ ಅದ್ಭುತವಾಗಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಓಕೆ, ಅಂಡ್ ಈ ಒಂದು ಒನ್ ಫಾರ್ಟಿ ಫೋರ್ ರನ್ಗಳ ಒಂದು ಚೇಸ್ ನ ಬೆನ್ನತ್ತದಂತ ಆರ್ ಸಿ ಬಿಗೆ ಒಂದು ಸಖತ್ತಾಗಿರುವಂತ ಒಂದು ಸ್ಟಾರ್ಟ್ ನ ಕೊಡ್ತಾರೆ ಗ್ರೇಸ್ ಹ್ಯಾರಿಸ್ ಅಂಡ್ ಸ್ಮೃತಿ ಮಂಧಾನ. ಸ್ಪೆಷಲಿ ಮಾತಾಡಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗ್ರೇಸ್ ಹ್ಯಾರಿಸ್ ಎಂತ ಒಂದು ಅಗ್ರೆಸಿವ್ ಒಂದು ಆಟ ಅಂತಂದ್ರೆ ಸೆವೆಂಟಿ ಫೈವ್ ರನ್ಗಳನ್ನ ಮಾಡ್ತಾರೆ ತರ್ಟಿ ಸೆವೆನ್ ಡೆಲಿವರೀಸ್ ಅಲ್ಲಿ. ಟೂ not two strike ಅಲ್ಲಿ ಹದಿಮೂರು ಬೌಂಡ್ರಿ, ಎರಡು ಸಿಕ್ಸರ್ಗಳನ್ನ ಬಾರಿಸಿ ಎಪ್ಪತ್ತೈದು ರನ್ನ ಮಾಡ್ತಾರೆ ಮೂವತ್ತೇಳು ಬಾಲ್ ಅಲ್ಲಿ. ಅಂಡ್ ಸ್ಮೃತಿ ಮಂಧಾನ ಐವತ್ನಾಲ್ಕು ರನ್ ಇಪ್ಪತ್ತೇಳು ಬಾಲಲ್ಲಿ, ಸೊ ಎಂಟು ಬೌಂಡ್ರಿ, ಎರಡು sixer, two hundred strike rate ಅಲ್ಲಿ ಮಾಡುವಂಥದ್ದು. ಇಬ್ಬರ ಒಂದು ಮೊದಲ ಒಂದು ವಿಕೆಟ್ನ ಪಾರ್ಟ್ನರ್ಶಿಪ್ ಅಂತಂದ್ರೆ ಅದು ನೈನ್ ಓವರ್ಸ್ ಅಲ್ಲಿ ಸೊ ಒನ್ ಜೀರೋ ಏಟ್ ರನ್ಗಳನ್ನ ಮಾಡ್ತಾರೆ. ಶತಕದ ಮತ್ತೊಂದು ಶತಕದ ಒಂದು ಪಾರ್ಟ್ನರ್ಶಿಪ್ ಆಗುತ್ತೆ ಅವರಿಬ್ಬರ ಮಧ್ಯೆ. ಸೊ ಲಾಸ್ಟ್ ಮ್ಯಾಚ್ ಅಲ್ಲಿ ಯು ಪಿ ವಾರಿಯರ್ಸ್ ವಿರುದ್ಧ ಕೂಡ ಅದೇ ಒಂದು ಒನ್ ಥರ್ಟಿ ಒನ್ ಒಂದು ಪಾರ್ಟ್ನರ್ಶಿಪ್ ಏನೋ ಮಾಡ್ತಾರೆ, one thirty one one thirty seven ಅಂತ ಅನ್ಸುತ್ತೆ. ಸೊ ಆ ಒಂದು ಪಾರ್ಟ್ನರ್ಶಿಪ್ ಇದೇ ಒಂದು ಯು ಪಿ ವಾರಿಯರ್ಸ್ ವಿರುದ್ಧನೇ ಬಂದಿರುವಂತದ್ದು. ಅಂಡ್ ಇವಾಗ ಸೊ ಅಲ್ಲಿ ಸ್ಮೃತಿ ಮಂಧಾನ ಅಂಡ್ ಸೊ ಗ್ರೇಸ್ ಹ್ಯಾರಿಸ್ ಮತ್ತೊಂದು ಬಾರಿ ಶತಕದ ಒಂದು ಪಾರ್ಟ್ನರ್ಶಿಪ್ ನ ಕೊಡ್ತಾರೆ. ಅದಾದ್ಮೇಲೆ ಸೊ ಜಾರ್ಜಿಯಾ ವೆಲ್ ಹದಿನಾರು ರನ್ ಹದಿನೈದು ಬಾಲ್ ಅಲ್ಲಿ. ಸೊ ಅಂಡ್ ಸ್ಮೃತಿ ಮಂಧಾನ ಅಂಡ್ ರಿಚಾ ಘೋಷ್ ಅವರು ಈ ಪಂದ್ಯನ ಒಂದು ಆರ್ ಸಿ ಬಿಗೆ ಗೆಲುವನ್ನ ತಂದು ಕೊಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು so U P Warriors bowling ಬಗ್ಗೆ ಮಾತಾಡಬೇಕು ಅಂತಂದ್ರೆ ಯಾರು ಕೂಡ ಅಂತ ಒಂದು ಬೌಲಿಂಗ್ ಮಾಡಿಲ್ಲ. ಸೊ ಸೋಫಿಯಾ ಎಕಲ್ಸ್ಟೈನ್ ಮಾತ್ರ ಎರಡು ಓವರಲ್ಲಿ ಹದಿನಾಲ್ಕು ರನ್ ಕೊಟ್ಟಿರುವಂಥದ್ದು, ಯಾವುದೇ ವಿಕೆಟ್ ಪಡೆದಿಲ್ಲ. ಅದು ಬಿಟ್ಟರೆ ಇನ್ನೆಲ್ಲರೂ ಕೂಡ ಜಾಸ್ತಿ ರನ್ಗಳನ್ನ ಲೀಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಿದ್ದಿದ್ದೆ ಎರಡು ವಿಕೆಟು, ಒಂದು ಅದು ಶಿಖಾ ಪಾಂಡೆ ಒಂದು ಬಂದಿದೆ ಆ್ಯಂಡ್ ಸೊ ಆಶಾ ಶೋಭನಾಗ್ ಒಂದು ವಿಕೆಟ್ ಬಂದಿರುವಂಥದ್ದು. ಓಕೆ, ಆ್ಯಂಡ್ ಇನ್ನು ಒಂದೇ ಒಂದು ಹೆಜ್ಜೆ ಇರುವಂಥದ್ದು so W P L twenty six ನ ಕಪ್ನ ಎತ್ತಿಡುವಂಥದ್ದು ಆರ್ ಸಿ ಬಿಗೆ. ಆ್ಯಂಡ್ ನೋಡಬೇಕು ನಾಳೆ ಪಂದ್ಯದಲ್ಲಿ so Mumbai versus G G ಇದೆ. ಆ್ಯಂಡ್ ಚಾನ್ಸಸ್ ಇರುವಂಥದ್ದು ಮುಂಬೈಗೇನೆ. ಸೊ ನೋಡೋಣ ಮುಂಬೈ ಬರುತ್ತಾ ಅಥವಾ ಫಿನಾಲೆಗೆ ಆರ್ ಸಿ ಬಿ ವಿರುದ್ಧ ಅಥವಾ ಡಿ ಸಿ ಬರುತ್ತಾ, ಯಾವ್ದು ಬರುತ್ತೆ ಅಂತ ನೋಡಬೇಕು. ಆ್ಯಂಡ್ ಇನ್ನು ಯು ಪಿ ವಾರಿಯರ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ಆಲ್ಮೋಸ್ಟ್ ಅವರು ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಚಾನ್ಸಸ್ ಇದೆ, ಬಟ್ ಆದರೂ ಕೂಡ ಅವರು ಡಿ ಸಿ ವಿರುದ್ಧ ಒಂದು ಅದ್ಭುತವಾದಂಥ ಒಂದು ರನ್ ರೇಟ್ ಇಂದ ಗೆಲ್ಲಬೇಕಾಗತ್ತೆ. Because ಅವ್ರ ನೆಟ್ ರನ್ ರೇಟ್ ನೋಡ್ತಾರೆ ಮೈನಸ್ ಒನ್ ಪಾಯಿಂಟ್ ಸಮಥಿಂಗ್ ಏನೋ ಇದೆ. ಸೊ ಅವರು ಗೆಲ್ಲಬೇಕು ಆ್ಯಂಡ್ ಮುಂಬೈ ಇಂಡಿಯನ್ಸ್ ನಾಳೆ ಪಂದ್ಯದಲ್ಲಿ ಸೋಲ್ಬೇಕಾಗತ್ತೆ. ಸೊ ಇದು ತುಂಬ ಕಷ್ಟದ ಒಂದು ಕೆಲಸ. ಬಟ್ ಆದರೂ ಒಂದು ಮ್ಯಾಥಮೆಟಿಕಲ್ ನೋಡಬೇಕು ಅಂದರೆ ಇದಾರೆ ಇನ್ನು ರೇಸಲ್ಲಿ ಪ್ಲೇ ಆಫ್ ಇಂದ ಪ್ಲೇ ಆಫ್ಗೆ. ಬಟ್ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.